ವಿಧಾನಪರಿಷತ್ ಕಲಾಪ ಆರಂಭವಾಗುತ್ತಿದ್ದಂತೆ ಇಂದೂ ಸಹ ವಿಧಾನಸೌಧದ ಆವರಣದಲ್ಲಿ ನಡೆದ ಘಟನೆಯನ್ನು ಪ್ರಸ್ತಾಪಿಸಿ ಬಿಜೆಪಿ ಸದಸ್ಯರು ಪ್ರತಿಭಟನೆಗೆ ಮುಂದಾದರು. ಈ ವೇಳೆ ಬಿಜೆಪಿ ಮುಖ್ಯ ಸಚೇತಕ ಎನ್ ರವಿಕುಮಾರ್ ಪಾಕ್ ಪರ ಘೋಷಣೆ ಕೂಗಿದವರನ್ನು ಬಂಧಿಸಬೇಕು, ಕಾನೂನಿನ ಅಡಿ ಸೂಕ್ತ ಕ್ರಮ ಜರುಗಿಸಬೇಕು ಎಂದು ಆಗ್ರಹಿಸಿದರು.
ಮಾನ್ಯ ಸಭಾಪತಿಗಳೇ, ಹಾಗಾಗಿ ನಮಗೆ ಇದು ಬಹಳ ನೋವಾಗಿದೆ.
ಒಂದು ನಿಮಿಷ.
ಮಾನ್ಯ ಸಭಾಪತಿಗಳೇ, ಹಾಗಾಗಿ ನಮಗೆ ಇದು ಬಹಳ ನೋವಾಗಿದೆ.
ಈಗ ಒಂದು ನಿಮಿಷ.
ಘಟನೆ ನಡೆದು 36 ಗಂಟೆ ಆದರೂ ಕೂಡ ಅದು ಇದು ನಮ್ಮ ಸಂವಿಧಾನವನ್ನ ರಕ್ಷಣೆ ಮಾಡ್ತಕ್ಕಂಥ ಸ್ಥಳ, ಎತ್ತಿ ಹಿಡಿತಕ್ಕಂಥ ಸ್ಥಳ, ಆಡಳಿತದ ಕೇಂದ್ರ, ಶಕ್ತಿ ಕೇಂದ್ರದಲ್ಲಿ ಸಭಾಪತಿಗಳೇ 36 ಗಂಟೆ ಆಗಿದೆ.
ನೀವು ಒಂದು ನಿಮಿಷ ರವಿ, ರವಿ ರವಿ ಒಂದು ನಿಮಿಷ ಕೇಳಿ ಕೇಳಿ ನಾನು ಮಾಡಿ. ಆಯಿತು, ಈಗ ಹೇಳಕತ್ರಿ, ನಾನು ಕಳಿಸಿ, ನೀವು ಕಳಿಸಿ ಕೊಡ್ತೀನಿ, ನಾನು
ಅಲ್ಲ, ನೋಟಿಸ್ ಕಳಿಸ್ತೇವೆ, ನಮಗೆ ಇನ್ನೂ ಉತ್ತರ ಕೊಟ್ಟಿಲ್ಲ. ನನಗೆ ಬಹಳ ಅಸಮಾಧಾನಿತ ಆಗಿದೆ.
ಕೊಡಿಸ್ತೀನಿ, ನೀವು ಕಳಿಸಿ, ನೀವು ಕಳಿಸಿ ಏನು ಸಭಾನಾಯಕ. ಸರಿ ಆಯ್ತು, ಸರ್ಕಾರ ಹೇಳ್ಬೇಕಲ್ಲ.
ನಿಯಮದ ಪ್ರಕಾರ ನೋಟಿಸ್ ಕೊಟ್ಟೆ ಮಾತಾಡಬೇಕು. ಆದ್ರೆ ಈ ತುರ್ತು
ವಿರೋಧ ಪಕ್ಷದ ನಾಯಕ ಕೋಟಾ ಶ್ರೀನಿವಾಸ್ ಪೂಜಾರಿ, ಘಟನೆ ನಡೆದು 2 ದಿನವಾಗಿದ್ದರೂ ಇದುವರೆಗೆ ಯಾವುದೇ ಅಪರಾಧಿಯನ್ನು ಬಂಧಿಸಲು ಸರ್ಕಾರಕ್ಕೆ ಸಾಧ್ಯವಾಗಿಲ್ಲ. ವಿಳಂಬ ನೀತಿ ಅನುಸರಿಸುತ್ತಿರುವ ಉದ್ದೇಶವಾದರೂ ಏನು ಎಂದು ಪ್ರಶ್ನಿಸಿದರು.
ಈಗ ಇಂಥ ಪರಿಸ್ಥಿತಿ ಬಂದಾಗ ವಿಧಾನಸೌಧದಲ್ಲಿ ದೇಶ ವಿರೋಧಿ ಘೋಷಣೆ ಕೂಗಿದವ್ರ ವಿಚಾರದಲ್ಲಿ ಚರ್ಚೆ ಬರುತ್ತೆ, ವಿರೋಧ ಪಕ್ಷದವ್ರು ಏನಾದ್ರು ಹೇಳ್ತೀರಾ ಅಂತ ನೀವು ಕೇಳ್ತೀರಿ ಅಂತ ನಾನು ತಿಳ್ಕೊಂಡೆ. ಈಗ ನಾವು ಹೇಳುವಾಗಲೂ ಕೂಡ ಆಟ ಮಾಡ್ತೀರಾ? ದಯವಿಟ್ಟು ನಾನು ಕೈ ಮುಗಿದು ಪ್ರಾರ್ಥನೆ ಮಾಡೋದೇನಂದ್ರೆ 36 ಗಂಟೆ ಆಯ್ತು ಅಲ್ಲ, ಆರೋಪಿ ಹತ್ರ ಹೋಗಿ ಮೀಡಿಯಾದವ್ರು ಕೇಳ್ತಾರೆ, ನಗ್ನಗ್ತಾ ಇಲ್ಲ ಅಂತಾರೆ.
ಸದನದ ನಿಯಮವನ್ನು ಬಿಟ್ಟು ನೀವು ಏನು ಬೇಕಾದ್ ಮಾತಾಡಿದ್ರೆ ಹೆಂಗಾಗ್ತದೆ? ಅಲ್ಲಲ್ರಿ, ನೀವು ನೇಮ್ ಹೇಳಿ.
ಯಾವ್ದು ಪ್ರಕರಣ? ಕನಿಷ್ಠ ಒಬ್ಬರನ್ನ ಅರೆಸ್ಟ್ ಮಾಡಿ, ಒಬ್ಬರನ್ನ ಒಳಗಾಕಿ.
ಕೇಸ್ ಮಾಡ್ಕೊಂಡು ಅದರಲ್ಲಿ
ಈ ವೇಳೆ ಸಭಾನಾಯಕ ಬೋಸರಾಜ್, ಘಟನೆ ಕುರಿತು ತನಿಖೆ ನಡೆಸಲಾಗುತ್ತಿದ್ದು, ವರದಿ ಬಂದ ನಂತರ ತಪ್ಪಿತಸ್ಥರ ವಿರುದ್ಧ ಸೂಕ್ತ ಕ್ರಮ ಜರುಗಿಸಲಾಗುವುದು ಎಂದರು.
ಆಯಿತು ಅಂತೇಳಿ ಮತ್ತು ಮುಂದೆ ಅದನ್ನು ಏನು ಸರಿಯಾಗಿ ಆಗಿದೆ ಇಲ್ಲ ಅಂತ ವೆರಿಫೈ ಮಾಡಲಿಕ್ಕೆ ಈಗಾಗಲೇ FSL government ಕಳಿಸಿದೆ. ಅಲ್ಲಿಂದ ರಿಪೋರ್ಟ್ ಬಂದ ತಕ್ಷಣ ಯಾರು ಏನು ಅಂತೇಳಿ ಅವ್ರನ್ನು ರಿಕಗ್ನೈಸ್ ಮಾಡಿ ಗುರುತಿಸಿ ಮುಂದಿನ ಕ್ರಮ ತೆಗೆದುಕೊಳ್ಳಿ ಈಗಾಗಲೇ ಸರ್ಕಾರ ಸಿದ್ಧರಿದೆ ಅಂತೇಳಿ ಮಾತು.
ಸರ್ಕಾರದ ಉತ್ತರಕ್ಕೆ ತೃಪ್ತರಾಗದ ವಿರೋಧ ಪಕ್ಷದ ಸದಸ್ಯರು ಧರಣಿ ಮುಂದುವರಿಸಿದ್ದರಿಂದ ಕಲಾಪವನ್ನು ಸಭಾಪತಿಗಳು ಕೆಲಕಾಲ ಮುಂದೂಡಿದರು.